ಎಲ್ಲರಿಗೂ ನಮಸ್ಕಾರ. ಇವತ್ತು beetroot ಹಾಕಿ ಚಪಾತಿ ಮಾಡಿದ್ದೆ, ಅದಕ್ಕೆ ನಿಮಗೂ ಸ್ವಲ್ಪ ತೋರಿಸೋಣ ಅಂತ ಹಂಗೆ ವಿಡಿಯೋ ಮಾಡ್ಕೊಂಡಿದ್ದೆ. ನೋಡಿ, beetrootನ್ನು ಈ ಥರ ಎಲ್ಲ ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು. beetroot, ಹಸಿಮೆಣ್ಸಿಕಾಯಿ, ಉಪ್ಪು ಅಷ್ಟೇ. ಅದಿಷ್ಟು ಮಿಕ್ಸಿ ಮಾಡ್ಕೊಂಬಿಟ್ಟು ಸೋಸ್ಕೋಬೇಕು ಅದನ್ನು. ನೋಡಿ, ಚೆನ್ನಾಗಿ ಇದಾಗಿದೆ ಅದು. ಇವಾಗ ಅದನ್ನು ಸೋಸ್ಕೊಂಬಿಡೋಣ ಒಂದು ಇದ್ರ ಜರಡಿನಲ್ಲಿ. ಅಂದರೆ ಅದರಲ್ಲಿ ಏನು ಜಾಸ್ತಿ ಏನು ಉಳಿಯಲ್ಲ, ಒಂದು ಸ್ವಲ್ಪ ಉಳಿಯುತ್ತಷ್ಟೇ. ನೋಡಿ, ಇವಾಗ ತೋರಿಸ್ತೀನಿ ಆಮೇಲೆ ನಿಮಗೆ. ಚೆನ್ನಾಗೆಲ್ಲ ಇದಾಯ್ತದು. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅದೆಲ್ಲ ಇದು ಬ ರಸ ಎಲ್ಲ ಕೆಳಗಡೆ ಬಂದ್ಬಿಡ್ತು. ಇವಾಗ ಅದನ್ನು ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋಣ. ಮೊದಲೇ ಗೋಧಿ ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ದೆ. ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಬಿಡೋಣ. ಉಪ್ಪಂತೂ ಇದರಲ್ಲೇ beetroot ಹಸಿಮೆಣ್ಸಿಕಾಯಿ ಹಾಕಿದ್ವಲ್ಲ, ಅದರಲ್ಲೇ ಉಪ್ಪು ಹಾಕಿಬಿಟ್ಟಿದ್ದೆ. ಈಗ ಮತ್ತೆ ಎಕ್ಸ್ಟ್ರಾ ಉಪ್ಪು ಹಾಕೋದೇನು ಬೇಡ. ಈ ಮಕ್ಕಳು ತಿಂತಾ ಇರಲ್ಲ beetrootನ್ನು, ಕೆಂಪಗಿರುತ್ತೆ ಅದು ಇದು. ಇವಾಗ ಮಕ್ಳು ಇವಾಗಿನ ಮಕ್ಕಳು ತರಕಾರಿ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂದ್ಕೊಳ್ಳಿ. ಅದಕ್ಕೆ ಈ ಥರ ಮಾಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಹಿಟ್ಟಿನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಇದಕ್ಕೆ ಬೇ ಬರೀ ತುಪ್ಪ ಚಪಾತಿ ತಿಂದ್ರೂ ಓಕೆ. ಮಕ್ಳಿಗೆ ಬರೀ ಚಪಾತಿ ತುಪ್ಪ ಸುತ್ತ ಕೊಟ್ಟರೆ ಸಾಕು, ಚೆಂದ ತಿನ್ಕೊಂಡು ಓಡಾಡ್ತಿರ್ತಾರೆ ಮಕ್ಕಳು. ಆ ಥರ ಮಾಡಿದ್ರೂ ಸಾಕು. beetroot ಹೆಲ್ತಿಗೆ ತುಂಬ ಒಳ್ಳೆಯದು. ಈ ಬ್ಲಡ್ ಕಡಿಮೆ ಇದ್ದವ್ರಿಗೆ ಹೇಳ್ತಾರೆ beetroot juice ಕುಡೀರಿ ಅಂತ. ಈಗ ಜ್ಯೂಸ್ ಮಾಡಿಕೊಟ್ರೆ ಕೆಲವ್ರು ಕುಡಿಯಲ್ಲ, ಈ ಥರ ಮಾಡಿ ತಿನ್ನಿಸ್ಬಿಟ್ರೆ ಒಳ್ಳೆಯದಲ್ವ. ಅದಕ್ಕೆ ಈ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಹಿಟ್ಟೆಲ್ಲ ಫುಲ್ ನೆನ್ಸ್ ನೆನೆಯೋ ಥರ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕಲಸಿ ಇಟ್ಟಿದ್ದೀನಿ. ನೋಡಿ, ಇವಾಗ ಅದು ನೆನ್ಕೊಂಡಿದ್ದೆ ಒಂದು ಹತ್ತು ನಿಮಿಷ. ಇವಾಗ ಅದನ್ನು ಅದೇ ನಮ್ಮದಂತೂ ಹೋಳ್ಗೆ ತಗಡು ಫಿಕ್ಸ್ ಚಪಾತಿ ಮಾಡೋದಕ್ಕೆ. ನನಗೆ ಎದ್ರ ಮೇಲೆ ಬೇಕಂದ್ರೂ ಮಾಡ್ತೀನಿ, ಮಣೆ ಮೇಲೂ ಮಾಡ್ತೀನಿ, ಚಪ್ ತಗಡು ಮೇಲೂ ಮಾಡ್ತೀನಿ, ಕಲ್ಲು ಮೇಲೆ ಮಾಡಂದ್ರೂ ಮಾಡ್ತೀನಿ. ಅದು ಇದೆ ಅಲ್ವಾ, ಅದಕ್ಕೆ ಅದರ ಮೇಲೇ ಮಾಡಿಬಿಡ್ತೀವಿ. ಚೆನ್ನಾಗಿ ಬರುತ್ತೆ ಅದು. ಎಣ್ಣೆ ಜಾಸ್ತಿ ಹಚ್ಚೋದು ಬೇಕಾಗಲ್ಲ, ಹಾಗಾಗಿ ನಾನು ಇದ್ರ ಮೇಲೇ ಮಾಡೋದು ಜಾಸ್ತಿ. ನೀವು ಹಾಗೆ ತೀಡಿ ಎತ್ತಿ ಹಾಕಿದ್ರೂ ಬರುತ್ತೆ ಅದ್ರ ಮೇಲೆ, ನೀವು ಆರಾಮಾಗಿ ಎತ್ತಿ ಹಾಕ್ಬೋದು ಅದನ್ನು. ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಹಚ್ಕೊಳೋದು, ಜಾಸ್ತಿನೇ ಹಚ್ಕೊಳಲ್ಲ ಎಣ್ಣೆನ. ಮೇಲೂ ಜಾಸ್ತಿ ಹಚ್ಚೋದಿಲ್ಲ ನಾವು, ತುಂಬ ಕಡಿಮೆ ಹಚ್ತೀನಿ ನೋಡಿ ಅಷ್ಟೇ. ಈಗ ಮೇಲೆ ಹಾಕಿ ಬೇಯಿಸೋದಕ್ಕಿಂತಲೂ ಇದು ತುಂಬ ಬೆಟರು. ಇದು ಇವಾಗ ಅದೇನೋ ಬಟ್ರ್ ಪೇಪ ಪೇಪರ್ ಅಂತ ಹೋಳ್ಗೆ ಎಲೆ ಅಂತಲೂ ಬರುತ್ತೆ ಪೇಪರ್, ಅದು ಯಾವುದೋ ಒಂದು. ನಾನೇನು ಅದನ್ನು ಟ್ರೈ ಮಾಡೂ ಇಲ್ಲ, ನಾವು ಹಳೆ ಕಾಲದಿಂದ ಇದನ್ನೇ ಮಾಡ್ಕೊಂಡು ಬಂದಿರೋದು, ಅದಕ್ಕೆ ಇದರಲ್ಲೇ ಅಭ್ಯಾಸ ನಮಗೆ.
ನೋಡಿ, ಚಪಾತಿ ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಹೆಂಗೆ ಬೇಕಂದ್ರೆ ಹಂಗೆ ಬರ್ತೈತಿ ಚಪಾತಿ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಎಣ್ಣೆ ಹಚ್ಚೋದೇ ಬೇಕಾಗಿಲ್ಲ, ಅದೇ ಇದಾಗಿಬಿಡುತ್ತೆ ಸಾಕು ಅದಕ್ಕೆ. ನೋಡಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂತು ದೋಸೆ ಚಪಾತಿ. ಚಪಾತಿ ರೆಡಿಯಾಗಿದೆ ಇವಾಗ. ಊಟಕ್ಕೆಲ್ಲ ರೆಡಿಯಾಗ್ರಿ, ಮಧ್ಯಾಹ್ನ ಟೈಮ್ ಇವಾಗ. ಬಿಸಿ ಬಿಸಿ beetroot ಚಪಾತಿ ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ಮತ್ತೆ ಬೇಕು ಬೇಕು ಅನಿಸುತ್ತೆ. ನೀವು ಒಂದು ಸಲ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. ಎಲ್ಲ ಅಡುಗೆಗಳು ಚೆನ್ನಾಗಿ ಬರ್ತಾಯಿದೆ. ಸಬ್ಸ್ಕ್ರೈಬ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ. Thank you.